ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಕಾಲ್ತುಳಿತದಲ್ಲಿ ಮಡಿದವರ ಬಗ್ಗೆ ಸರ್ಕಾರಕ್ಕೆ ತೀವ್ರತರವಾದ ವಿಷಾದವಿದೆ. ಆದರೆ ಆ ಘಟನೆಗೆ ಸರ್ಕಾರ ಕಾರಣವಲ್ಲ: ಶಾಸಕ ಭೀಮಣ್ಣ ನಾಯ್ಕ್. ಪದವಿ ಕಾಲೇಜಿನಲ್ಲಿ ನಡೆದ ವಿಶ್ವ ಪರಿಸರ ದಿನಾಚರಣೆ ಹಾಗೂ ಅಗ್ನಿ ಸುರಕ್ಷತಾ ಪ್ರಾತ್ಯಕ್ಷಿಕೆ. ವಿದ್ಯುತ್ ತಂತಿಗೆ ಸುತ್ತಿದ ಬಳ್ಳಿ ತೆರವುಗೊಳಿಸುವಂತೆ ಹೆಸ್ಕಾಂಗೆ ಆಗ್ರಹ ಮಾಡಿರುವ ಗ್ರಾಮಸ್ಥರು. ನಾಮಫಲಕದಲ್ಲಿ ಮಾತ್ರ ಉಚಿತ, ಶೌಚಾಲಯಕ್ಕೆ ಹೋದರೆ ಹಣ ಪೀಕುವುದು ಖಚಿತ. ಇದು ಕೇಂದ್ರ ಬಸ್ ನಿಲ್ದಾಣದಲ್ಲಿ. ಡಿಜಿಟಲ್ ಗ್ರಂಥಾಲಯ ಉದ್ಘಾಟಿಸಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಟ್ಟ ಶಾಸಕ ಶಿವರಾಮ್ ಹೆಬ್ಬಾರ್. ಮತ್ತು ವಿದ್ಯಾರ್ಥಿಗಳು ಕಂಡ ಕನಸು ನನಸು ಮಾಡುವಲ್ಲಿ ಬದ್ಧತೆ ತೋರಬೇಕಿದೆ: ನಿವೃತ್ತ ಪ್ರಾಚಾರ್ಯ ರವಿ ನಾಯಕ್. ಆರ್ಸಿಬಿ ತಂಡದ ಅಭಿನಂದನಾ ಸಮಾರಂಭದಲ್ಲಿ ಕಾಲ್ತುಳಿತ ಉಂಟಾಗಿ 11 ಜನರ ಸಾವು ಉಂಟಾಗಿದ್ದು ಅತ್ಯಂತ ಬೇಸರ ಮತ್ತು ದುರದೃಷ್ಟಕರ ಸಂಗತಿಯಾಗಿದೆ. ಇದಕ್ಕೆ ನಮ್ಮ ಸರ್ಕಾರ ಕಾರಣವಲ್ಲ. ಬಿಜೆಪಿಯವರು ಮಾತನಾಡುವಾಗ ಸ್ವಲ್ಪ ನೋಡಿ ಮಾಡಿ ಮಾತನಾಡಬೇಕು. ಕುಂಭಮೇಳದಲ್ಲಿಯೂ ಇದೇ ಪರಿಸ್ಥಿತಿಯಾಗಿತ್ತು. ಅದಕ್ಕೆ ಅಲ್ಲಿನ ಸರ್ಕಾರ ಜವಾಬ್ದಾರಿ ಹೊರುತ್ತಾ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅವರು ಸಿದ್ದಾಪುರದಲ್ಲಿ ಸೋಮವಾರ ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಹೀಗೆ ಉತ್ತರಿಸಿದರು.
ಈಶ್ವರೆಲ್ಲ ಬಂದು ಆ ಒಂದು ಪತ್ರವನ್ನು ಅವರಿಗೆ ಹಸ್ತಾಂತರವನ್ನು ಮಾಡಿ ಅವರಿಗೆ ಶಕ್ತಿಯನ್ನು, ಧೈರ್ಯವನ್ನು ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡಿದ್ದೀವಿ. ಹಾಗಾಗಿ ಇದು ಆ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ, ಊಹೆಯನ್ನು ಮಾಡಿರ್ತಕ್ಕಂಥ ಅಷ್ಟು ಜನಗಳು ಸೇರಿರ್ತಕ್ಕಂಥ ಸಂದರ್ಭ. ಅದೇ ವಿಧಾನಸಭೆಯ ಮುಂದೆ ಅವ್ರಿಗೇನು ಗೌರವವನ್ನು ಸಲ್ಲಿಸಿದ್ರು, ಆ ಸಂದರ್ಭದಲ್ಲಿ ಯಾವುದೇ ರೀತಿಯ ಘಟನೆ ಆಗಿಲ್ಲ, ಎಲ್ಲರೂ ಕೂಡ ಬಹಳ ಚೆನ್ನಾಗಿರುವಂಥದ್ದು ಕಾಣ್ತದೆ. ನಂತರದಲ್ಲಿ ಅಲ್ಲಿ ಏನು ಸ್ಟೇಡಿಯಮಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮ ಏನಿದೆಯೋ ಅಲ್ಲಿ ನಡೆದಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಸಂಪೂರ್ಣವಾಗಿರ್ತಕ್ಕಂಥ ಹೊಣೆ ಆ ಕ್ಲಬ್ನವರ ಜವಾಬ್ದಾರಿ ಅವರೇ ಹೊಣೆಯನ್ನು ಹೊತ್ಕೊಂಡಿದ್ದಾರೆ.
ಸರ್, ಈಗ ಅಸಮಾಧಾನ ಕೂಡ ಹೇಳ್ಕೊಂಡ್ರು ಇವತ್ತು. ಅಂದ್ರೆ ಬೇಜವಾಬ್ದಾರಿಯಿಂದ ಈ ರೀತಿ ಇನ್ಸಿಡೆಂಟ್ ಆಯಿತು ಅಂತ ಹೇಳಿ ಸರ್ಕಾರದ ಬಗ್ಗೆ ಕೆಲವೊಂದು ಅಸಮಾಧಾನ ಕೂಡ ತಮ್ಮ ಮುಂದೆ ಕೂಡ ಅವರ ಕುಟುಂಬದವರು ವ್ಯಕ್ತಪಡಿಸಿದ್ರು.
ಪಾಪ ಸಹಜವಾಗಿ ಅವ್ರ ನೋವನ್ನು ವ್ಯಕ್ತಪಡಿಸೋದು ಸಹಜ, ಅದು ಯಾರೇ ಇರಲಿ ಏನೇ ಇರಲಿ ಅದನ್ನು ನಾನು ಸ್ವಾಗತ ಮಾಡ್ತೀನಿ. ಬಟ್ ಆದರೆ ಸಾರ್ವಜನಿಕರಾಗಲಿ ಅಥವಾ ನಿಮ್ಮ ವಿರೋಧ ಪಕ್ಷದವರಾಗಲಿ ಯಾರಾದರೂ ಮಾತನಾಡುವಾಗ ಯೋಚನೆ ಮಾಡಿ ಮಾತನಾಡಬೇಕು.
ಹೌದು, ಈಗಾಗಲೇ ಸಾಕಷ್ಟು ಕಡೆ ಆಗಿದೆ. ಈಗ ಕುಂಭಮೇಳದಲ್ಲಿ ವರ್ಷಾನುಗಟ್ಟಲೆ ವ್ಯವಸ್ಥಿತ ಮಾಡಿದ್ರು ಕೂಡ ಅಲ್ಲಿ ಸಾಕಷ್ಟು ಜನ ತುಳಿತಕ್ಕೊಳಪಟ್ಟು ಬಹಳಷ್ಟು ಅಮಾಯಕರು ಅಲ್ಲಿ ಕೂಡ ಹಸು ನುಗ್ಗಿದ್ರು. ನಂತರದಲ್ಲಿ ಮೊನ್ನೆ ನಡೆದ ಕಾಶ್ಮೀರದಲ್ಲಿ ನಡೆದ ಕಾರ್ಯಕ್ರಮ ಏನಾಯಿತು, ಅನೇಕ ಜೀವಕ್ಕೆ ಗುಂಡನ್ನು ಇಟ್ಟು ಕೊಲೆಗಳು ಆಗ್ತದೆ. ಹೀಗೆಲ್ಲ ಆಗುವಾಗ ಸಂದರ್ಭ ಘಟನೆಗಳು ಆದಂಥ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಸರ್ಕಾರವೇ ಹೊಣೆ, ಮುಖ್ಯಮಂತ್ರಿ ಹೊಣೆ ಅನ್ನೋದು ಇದೆಯಲ್ಲ, ಇದು ಹೇಳುವಂಥದ್ದು ತಪ್ಪಾಗತ್ತೆ. ಹೌದು, ಅವತ್ತೇನು ಆಚರಣೆಯನ್ನು ಮಾಡಿದ್ರಿ ನೀವು, ರಾತ್ರಿ ಆಚರಣೆಯನ್ನು ಮಾಡಿ ಬೆಳಗ್ಗೆ ತರಾತುರಿಯಲ್ಲಿ ಕ್ಲಬ್ನವರು ಕರೀತಕ್ಕಂಥ ಅವಶ್ಯಕತೆ ಇತ್ತ. ಆದರೆ ಯಾವುದೇ ಒಂದು ಸರ್ಕಾರದ ಪರವಾನಗಿ ತಗೊಳ್ಳದೇನೆ, ಪೊಲೀಸ್ ಇಲಾಖೆಯ ಪರವಾನಗಿನ ಕೇಳಿದ್ರು ಕೂಡ ಮಾಡೋಕ್ಕಾಗಲ್ಲ ಅಂತ ಅವ್ರು ಕೊಟ್ಟರು ಕೂಡ ಅವ್ರು ಮಾಡಿರೋ ತಪ್ಪಲ್ಲ.
ಸರ್, ಈಗ ಸರ್ಕಾರ ಮತ್ತು KSCA ಸಮನ್ವಯ ಕೊರತೆಯಿಂದ ಈ ರೀತಿ ಅನಾಹುತ ಆಗಿದೆ ಅಂತ ಕೂಡ ಮಾತುಗಳು ಬರ್ತಾ ಇದೆ.
ಅದಕ್ಕೆ ಅದು ಅಷ್ಟು ಸರಿಯಾದ ಮಾಹಿತಿ ನನಗಿಲ್ಲ, ಯಾಕೆ ನಾನು ಇಲ್ಲಿ ನನ್ನ ಕ್ಷೇತ್ರದಲ್ಲಿ ಇದ್ದಂಥವ್ ನಾನು. ಆದರೆ ಇದನ್ನು ಸಂಪೂರ್ಣವಾಗಿ ನಾನು ಹೇಳ್ದಷ್ಟೇ, ಇದನ್ನ ಆ ಕ್ಲಬ್ನವರೇ ಸಂಪೂರ್ಣವಾದ ಹೊಣೆಯನ್ನ ಹೊರಲೇಬೇಕಾಗತ್ತೆ.
ಸರ್, ಕಾರ್ಯಕ್ರಮದಲ್ಲಿ ರಾಜ್ಯಪಾಲರು ಕೂಡ ಭಾಗವಹಿಸಿರುವಂತದ್ದು, CM ಅವರು ರಾಜ್ಯ.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ ಯುವ ರೆಡ್ ಕ್ರಾಸ್ ಘಟಕದಿಂದ ವಿಶ್ವ ಪರಿಸರ ದಿನಾಚರಣೆ ಮಾಡಿ ವಿದ್ಯಾರ್ಥಿಗಳಿಗಾಗಿ ಅಗ್ನಿ ಸುರಕ್ಷತಾ ಪ್ರಾತ್ಯಕ್ಷಿಕೆಯನ್ನು ಅಗ್ನಿಶಾಮಕ ಠಾಣೆಯಿಂದ ತೋರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಸಂಪನ್ಮೂಲ ವ್ಯಕ್ತಿಗಳಾಗಿ ಅಗ್ನಿಶಾಮಕ ಠಾಣೆಯ ಠಾಣಾಧಿಕಾರಿ ಪ್ರದೀಪ್ BS ಉಪಸ್ಥಿತರಿದ್ದರು. ಅಧ್ಯಕ್ಷತೆಯನ್ನು ಸರ್ಕಾರಿ ಪದವಿ ಕಾಲೇಜಿನ ಪ್ರಾಂಶುಪಾಲರಾದ ಜನಾರ್ದನ್ ಭಟ್ ವಹಿಸಿದ್ದರು. ಯುವ ರೆಡ್ ಕ್ರಾಸ್ ಘಟಕದ ಸಂಯೋಜಕರಾದ ಡಾಕ್ಟರ್ ಅನಿತಾ ಬೆಳಗಾಂಕರ್ ಉಪಸ್ಥಿತರಿದ್ದರು.
ಡೆಮಾನ್ಸ್ಟ್ರೇಷನ್ ಪ್ರಾತ್ಯಕ್ಷಿಕೆ ಕೊಡಲು ಬಂದಿದ್ದೇವೆ. ಬೆಂಕಿ ಎಲ್ಲರೂ ಗೊತ್ತ. ಕೆಮಿಕಲ್ ರಿಯಾಕ್ಷನ್ ಹೀಟ್ ಇರುತ್ತೆ, ಮತ್ತೆ ಆಕ್ಸಿಜನ್ ಇರುತ್ತೆ, ಮತ್ತೆ ಕಂಬಸ್ಟಿಬಲ್ ಮೆಟೀರಿಯಲ್ ಅಂದ್ರೆ ದಹನ ಕ್ರಿಯೆಗೆ ಒಳಪಡುವ ವಸ್ತುಗಳು. ಇದನ್ನ ನಾವೇನಂತ ಕರಿತೀವಿ? ಟ್ರಯಾಂಗಲ್ ಆಫ್ ಫೈರ್ ಅಂತ ಕರಿತೀವಿ. ಲಿಕ್ವಿಡ್ ಫೈರ್ ಅಂದ್ರೆ ಅದಕ್ಕೆ ಸ್ವಲ್ಪ ಪೆಟ್ರೋಲ್ ಹಾಕಿದ್ದಾರೆ, ನೀರಿಗೆ ಪೆಟ್ರೋಲ್ ಹಾಕಿ ಲಿಕ್ವಿಡ್ ಫೈರ್ ತೋರಿಸ್ತಾರೆ. ಕೆಮಿಕಲ್ ರಿಯಾಕ್ಷನ್ ಹೀಟ್ ಇರುತ್ತೆ, ಮತ್ತೆ ಆಕ್ಸಿಜನ್ ಇರುತ್ತೆ, ಮತ್ತೆ ಕಂಬಸ್ಟಿಬಲ್ ಮೆಟೀರಿಯಲ್ ಅಂದ್ರೆ ದಹನ ಕ್ರಿಯೆಗೆ ಒಳಪಡುವ ವಸ್ತುಗಳು. ಇದನ್ನ ನಾವೇನಂತ ಕರಿತೀವಿ? ಟ್ರಯಾಂಗಲ್ ಆಫ್ ಫೈರ್ ಅಂತ ಕರಿತೀವಿ.
ಇದು ಸಿರ್ಸಿ ತಾಲೂಕಿನ ಹೆಗಡೆಕಟ್ಟ ಸಾಲ್ಕಣಿ ರಸ್ತೆಯಲ್ಲಿ ಕಂಡುಬರುವ ದೃಶ್ಯ. ಈ ರಸ್ತೆಯಲ್ಲಿರುವ ವಿದ್ಯುತ್ ಕಂಬ 11 ಕೆವಿ ವಿದ್ಯುತ್ ತಂತಿಗೆ ಬಳ್ಳಿ ಅಪಾಯಕಾರಿಯಾಗಿ ಸುತ್ತಿಕೊಂಡಿದ್ದು ಕಂಬವೇ ಕಾಣುತ್ತಿಲ್ಲ. ಇದರಿಂದಾಗಿ ಅಪಾಯ ಯಾವಾಗ ಬೇಕಾದರೂ ಸಂಭವಿಸುವ ಸಾಧ್ಯತೆ ಇರುವುದರಿಂದ ಕೂಡಲೇ ಸರಿಪಡಿಸಲು ಗ್ರಾಮಸ್ಥರು ಹೆಸ್ಕಾಂಗೆ ಆಗ್ರಹಿಸಿದ್ದಾರೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಗಳಲ್ಲಿ ಅತಿ ಮುಖ್ಯವಾಗಿ ಕೇಳಿಬರುವ ಸಂಸ್ಥೆ ಎಂದರೆ ಅದು ಸಿರ್ಸಿಯ ಮಿಯರ್ ಚಂದನ PU college. ಈ ಬಾರಿ ನಡೆದ KCET, neat ಹಾಗೂ JEEಯಲ್ಲಿ ಈ ಕಾಲೇಜಿನ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಸಾಧನೆ ಮಾಡುವುದರ ಮೂಲಕ ಸಿರಸಿಯ ಶ್ರೇಷ್ಠತೆಯನ್ನು ಮತ್ತೊಮ್ಮೆ ಸಾಬೀತುಪಡಿಸಿ ತೋರಿಸಿದ್ದಾರೆ.
ಲಕ್ಷ ಲಕ್ಷ ಹಣ ಖರ್ಚು ಮಾಡದೆ ಅತ್ಯುತ್ತಮ ಸಾಧನೆ ಮಾಡಿದ Kannika Bhat, Venugopal AB, Naman Hegde, Tejasvi Pai, Harshita Soratti, Chinmay Hegde, Chinmayi Hegde, Dhanya Palankar, Rajat BR, Chirag Gowda, Preetham Achari, Sambhrama Hegde, Sushanth Hegde, Lavanya Hegde. ಈ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿ, ಪ್ರಾಚಾರ್ಯರು, ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗದವರು ಅಭಿನಂದನೆ ಸಲ್ಲಿಸಿದ್ದಾರೆ. ಇಲ್ಲಿ ಮೂತ್ರ ವಿಸರ್ಜನೆ ಶುಲ್ಕ ಉಚಿತ ಅಂತ ಬರೆದಿದೆ. ಆದರೆ ಮೂತ್ರ ಬಂತು ಅಂತ ಹೋದರೆ 10 ರೂಪಾಯಿ ಕೊಡಲೇಬೇಕು. ಇದ್ಯಾವ ನ್ಯಾಯ? ಇಲ್ಲೂ ಕೂಡ ದುಡ್ಡು ಮಾಡುವ ತಂತ್ರನ? ಇದು ಕಂಡು ಬಂದಿದ್ದು ಸಿರ್ಸಿ ಕೇಂದ್ರ ಬಸ್ ನಿಲ್ದಾಣದಲ್ಲಿ. ಇಲ್ಲಿ ಮೂತ್ರ ವಿಸರ್ಜನೆಗಾಗಿ ಉಚಿತ ಶುಲ್ಕ ಹಾಗೂ ಶೌಚಾಲಯಕ್ಕಾಗಿ 2 ರೂಪಾಯಿ ಶುಲ್ಕ ವಿಧಿಸಿ ನಾಮಫಲಕ ಹಾಕಲಾಗಿದೆ. ಆದರೆ ಇಲ್ಲಿ ನಡೆಯುವುದೇ ಬೇರೆ. ಬಂದವರಿಗೆ ಬೇಕಾಬಿಟ್ಟಿಯಾಗಿ ಹಣ ಪಡೆಯುತ್ತಿದ್ದು, ಪ್ರಯಾಣಿಕರು ಕೂಡ ಅನಿವಾರ್ಯವಾಗಿ ನೀಡಿ ಹೋಗುತ್ತಿದ್ದಾರೆ. ಹೀಗೆ ಹಣ ಪಡೆಯುವ ಬದಲಾಗಿ 10 ರೂಪಾಯಿ ನಿಗದಿಪಡಿಸಿಯೇ ಜನರಿಂದ ಹಣ ಪಡೆಯಬೇಕು. ಇಲ್ಲವಾದಲ್ಲಿ ಗ್ಯಾರಂಟಿ ಯೋಜನೆಯಲ್ಲಿ ಬರುವ ಪ್ರಯಾಣಿಕರಿಗೆ ಸಮಸ್ಯೆ ಆಗುವುದಂತೂ ಗ್ಯಾರಂಟಿ. ಆದ್ದರಿಂದ ಶೌಚಾಲಯದ ನಿರ್ವಹಣೆಯ ಜವಾಬ್ದಾರಿ ಹೊಂದಿರುವ ವಿಭಾಗೀಯ ನಿಯಂತ್ರಣಾಧಿಕಾರಿಗಳು ಈ ಬಗ್ಗೆ ಜವಾಬ್ದಾರಿ ಮೆರೆಯಬೇಕೆಂದು ಪ್ರಯಾಣಿಕರು ಆಗ್ರಹಿಸಿದ್ದಾರೆ.
ಈಗ ಇದ್ರ ಬಗ್ಗೆ ಯಾರನ್ನ ಕೇಳ್ಬೇಕು ಸರ್ ನಾವೀಗ? ಹಲೋ ಸರ್, ಇದ್ರ ಬಗ್ಗೆ ಯಾರನ್ನೇ ಕೇಳಬೇಕು? ಈಗ ಅಲ್ಲಿ ಉಚಿತ ಅಂತ ಹಾಕಿದ್ದೀರಿ ನೀವು. ಈಗ ಇಲ್ಲಿ ನೀವು 10 ರೂಪಾಯಿ ತಗೊಳ್ತಾ ಇದ್ದೀರಾ. ಇದ್ರ ಬಗ್ಗೆ ಯಾರನ್ನ ಕೇಳಬೇಕು? ಯಾರನ್ನ ಪ್ರಶ್ನೆ ಮಾಡ್ಬೇಕು ಈಗ ಇದ್ರ ಬಗ್ಗೆ? ಒಂದ ಉಚಿತ ಅನ್ನೋ ಬೋರ್ಡ್ ಅನ್ನ ತೆಗೀರಿ, ಇಲ್ಲ 10 ರೂಪಾಯಿ ಅಂತ ಹಾಕಿ ಕೊಡುವ. ದುಡ್ಡು ಕೊಡ್ಲಿಕ್ಕೆ ಏನು ಸಮಸ್ಯೆ ಅಲ್ಲ. ಹಾ, ನೀವು ಮೇಂಟೆನ್ಸ್ ಚಾರ್ಜ್ ಅಂತ ಹೇಳ್ತೀರಾ, ಮೇಂಟೆನ್ಸ್ ಕೊಡುವ ಸರ್, 10 ಅಲ್ಲ 20 ಕೊಡುವ. ನಮ್ಮ ಜಿಲ್ಲೆ ನಾವು ಅಭಿವೃದ್ಧಿ ಕೊಡುವ. ಆದ್ರೆ ನೀವು ಅದನ್ನ ಉಚಿತ ಹಾಕಿ ಬೋರ್ಡ್ ಅನ್ನ ತೆಗೀರಿ, ಇಲ್ಲ 10 ರೂಪಾಯಿ ಅಂತ ಬರ್ದು ಹಾಕಿ. ಹಳ್ಳಿ ಜನ ಕೆಲವರು ಆಧಾರ್ ಕಾರ್ಡ್ ಇದ್ರೆ ಹಂಗೆ ಬರ್ತಾರೆ ಸರ್. ನೀವು 10 ರೂಪಾಯಿ ಹೆಂಗ್ ತಗೊಳ್ತೀರಿ? ಇಲ್ಲ ಒಂದು ಉಚಿತ ಬೋರ್ಡ್ ತೆಗೀರಿ, ಏನ್ ಮಾಡ್ತೀರಿ? ಮಾತಿಲ್ಲಲ್ಲ ಈಗ ನಿಮ್ದು.
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಮುಂಡಗೋಡ ತಾಲೂಕಿನ ಸಾಲ್ಗಾಂವ್ದಲ್ಲಿ ನೂತನ ಡಿಜಿಟಲ್ ಗ್ರಂಥಾಲಯವನ್ನು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಂದಿನ ತಾಂತ್ರಿಕ ಯುಗದಲ್ಲಿಯೂ ಮಕ್ಕಳಿಗೆ ಡಿಜಿಟಲ್ ಗ್ರಂಥಾಲಯದ ಅವಶ್ಯಕತೆ ಇರುವುದನ್ನು ಮನಗಂಡು ಸರ್ಕಾರ ಇಂತಹ ಒಂದು ಮಹತ್ವದ ಯೋಜನೆ ಜಾರಿಗೆ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಸ್ಥಳೀಯ ಮುಖಂಡರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಪದವಿಯಲ್ಲಿ ಅಧ್ಯಯನದ ಜೊತೆ ಜೊತೆಗೆ ಎಲ್ಲ ಪಠ್ಯೇತರ ಚಟುವಟಿಕೆಗಳಲ್ಲಿ ಪಾಲ್ಗೊಂಡು ಅಧ್ಯಯನವನ್ನು ಒಂದು ಹಂತಕ್ಕೆ ಮುಗಿಸಿದ್ದೀರಿ. ನಿಜವಾದ ಪರೀಕ್ಷೆ ಈಗ ನಿಮಗೆ ಪ್ರಾರಂಭವಾಗುತ್ತದೆ. ದಕ್ಷತೆ, ಬದ್ಧತೆ, ಜವಾಬ್ದಾರಿ ನಿಮ್ಮದಾಗಬೇಕಿದೆ ಎಂದು ಮಾಜಿ ಪ್ರಾಚಾರ್ಯ ಪ್ರೊಫೆಸರ್ ರವಿ ನಾಯಕ್ ಹೇಳಿದರು. ಎಂಎಂ ಕಲಾ ಮತ್ತು ವಿಜ್ಞಾನ ಮಹಾವಿದ್ಯಾಲಯದಲ್ಲಿ ಆಯೋಜಿಸಿದ ಪದವಿ ಅಂತಿಮ ವರ್ಷದ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭದಲ್ಲಿ ಮಾತನಾಡುತ್ತಾ, ನೀವು ಜೀವನದಲ್ಲಿ 4 ಅಂಶಗಳನ್ನು ಅಳವಡಿಸಿಕೊಳ್ಳಬೇಕು. ಈಗಾಗಲೇ ಭವಿಷ್ಯದ ಕನಸನ್ನು ಕಂಡಿದ್ದೀರಿ.
ನನಸು ಮಾಡಿಕೊಳ್ಳಲು ಬದ್ಧತೆ ಬೇಕು. ನಿಮ್ಮನ್ನು ಕಷ್ಟಪಟ್ಟು ನಿಮ್ಮ ತಂದೆ ತಾಯಿ ಓದಿಸಿದ್ದಾರೆ. ಅವರ ವೃದ್ಧಾಪ್ಯದಲ್ಲಿ ಉತ್ತಮವಾಗಿ ನೋಡಿಕೊಳ್ಳಬೇಕು. ಶಿಕ್ಷಕರಿಗೆ ಗೌರವವನ್ನು ನೀಡಬೇಕು. ಸಮಾಜದೊಟ್ಟಿಗೆ ಬದುಕುವ ನೀವು ಸಮಾಜವನ್ನು ತಿದ್ದುವ ಕೆಲಸವನ್ನು ಮಾಡಬೇಕು. ಈ ನಾಲ್ಕು ಅಂಶಗಳು ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಲೇಬೇಕಾದ ವಿಚಾರವಾಗಿದೆ ಎಂದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.